ಹರೇ ಶ್ರೀನಿವಾಸ. ನಾನು ನಿಮ್ಮ Ahalya Kulkarni. ಕೊಂಬು ಕೊಳ್ಳಲನೂದುತ ನಂಬಿಸಿ ಪೋದನೇಯುವ, ಅಂಬುಜನ ಬಗೆ ಮನ ಹಂಬಲಿಸುತ್ತಿದೆಯವ್ವ. ಕೊಂಬು ಕೊಳ್ಳಲನೂದುತ ನಂಬಿಸಿ ಪೋದನೇಯವ್ವ, ಅಂಬುಜನ ಬಗೆ ಮನ ಹಂಬಲಿಸುತ್ತಿದೆಯವ್ವ. ನಡೆಯಲಾರನೇಯವ್ವ ಅಡಿಯ ಇಡಲೊಶವಲ್ಲ, ನಡೆಯಲಾರನೇಯವ್ವ ಅಡಿಯಲೊಡಲೊಶವಿಲ್ಲ, ಬೆಡಗುಗಾರನ ಕೂಡೆ ನುಡಿ ತೆರಳಿತ್ತೇಯವ್ವ. ನಡೆಯಲಾರೆನೇಯವ್ವ ಅಡಿಯಲಿಡಲೊಶವಿಲ್ಲ, ಬೆಡಗುಗಾರನ ಕೂಡೆ ನಾ ನುಡಿ ತೆರಳಿತ್ತೇಯವ್ವ. ಕೊಂಬು ಕೊಳ್ಳಲನೂದುತ ನಂಬಿಸಿ ಪೋದನೇಯವ್ವ, ಅಂಬುಜನ ಬಗೆ ಮನ ತೆಂಬಲಿಸುತ್ತಿದೆಯವ್ವ. ಮಾತು ಮನಸ್ಸು ಬಾರದವ್ವ ಸೋತೆನವ್ವ ಕೃಷ್ಣಗಾಗಿ, ಮಾತು ಮನಸ್ಸು ಬಾರದವ್ವ ಸೋತೆನವ್ವ ಕೃಷ್ಣಗಾಗಿ, ಆತನ ಕಾಣದೆ ಮನ ಕಾತರಿಸುತ್ತಿದೆಯವ್ವ, ಆತನ ಕಾಣದೆ ಮನ ಕಾತರಿಸುತ್ತಿದೆಯವ್ವ. ಕೊಂಬು ಕೊಳ್ಳಲನೂದುತ ನಂಬಿಸಿ ಪೋದನೇಯವ್ವ, ಅಂಬುಜನ ಬಗೆ ಮನ ಹಂಬಲಿಸುತ್ತಿದೆಯವ್ವ. ಅನ್ನೋದಕ ವಲ್ಲೆನವ್ವ ಕಣ್ಣಿಗೆ ನಿದ್ರೆ ಬಾರದವ್ವ, ಅನ್ನೋದಕ ವಲ್ಲೆನವ್ವ ಕಣ್ಣಿಗೆ ನಿದ್ರೆ ಬಾರದವ್ವ, ಮನ್ನಣೆಗಾರನ ಕೂಡಿ ಹೆಣ್ಣು ಜನ್ಮ ಸಾಕೆಯವ್ವ. ಅನ್ನೋದಕ ವಲ್ಲೆಯವ್ವ ಕಣ್ಣಿಗೆ ನಿದ್ರೆ ಬಾರದವ್ವ, ಮನ್ನಣೆಗಾರನ ಕೂಡೆ ಹೆಣ್ಣು ಜನ್ಮ ಸಾಕೆಯವ್ವ. ಕೊಂಬು ಕೊಳ್ಳಲನೂದುತ ನಂಬಿಸಿ ಪೋದನೇಯವ್ವ, ಅಂಬುಜನ ಬಗೆ ಮನ ಹಂಬಲಿಸುತ್ತಿದೆಯವ್ವ. ಮನೆ ಮನೆ ವಾರುತೆಗೆ ಮನವೆಳಸದೆಯವ್ವ, ಮನಸ್ಸಿ ಪಿತನೊಡನೆ ಮನ ತೆರಳಿತೇಯವ್ವ. ಮನೆ ಮನೆ ವಾರುತೆಗೆ ಮನವೆಳಸದೆಯವ್ವ, ಮನಸ್ಸಿ ಜಪಿತನೊಡನೆ ಮನ ತೆರಳಿತೇಯವ್ವ.
ಕೊಂಬು ಕೊಳ್ಳಲ ನೋದುತ್ತಾ ನಂಬಿಸಿ ಪೋದನೇಯವ್ವ, ಅಂಬುಜನಾಭಗೆ ಮನ ಹಂಬಲಿಸುತ್ತಿದೆಯವ್ವ. ಗೋಪಮ್ಮನ ಮಾರುತಿಗೆ ತಾಪ ಹಿರಿಯದಾಯಿತವ್ವ, ಗೋಪಮ್ಮನ ವಾರುತಿಗೆ ತಾಪ ಹಿರಿಯದಾಯಿತವ್ವ, ಗೋಪಿ ಜನರ ಕೂಡಿದ ಶ್ರೀ ಪತಿರಂಗ ವಿಠಲನಯ್ಯವ್ವ. ಗೋಪಮ್ಮನ ವಾರುತಿಗೆ ತಾಪ ಹಿರಿಯದಾಯಿತವ, ಗೋಪ ಜನರ ಕೂಡಿದ ಶ್ರೀಪತಿ ರಂಗ ವಿಠಲನ, ಶ್ರೀಪತಿ ರಂಗ ವಿಠಲನ, ಶ್ರೀಪತಿ ರಂಗ ವಿಠಲನೇಯವ. ಕೊಂಬು ಕೊಳ್ಳಲ ನೋದುತ್ತಾ ನಂಬಿಸಿ ಪೋದನೇಯವ, ಅಂಬುಜನಾಭಗೆ ಮನ ಹಂಬಲಿಸುತ್ತಿದೆಯವ. ಕೊಂಬು ಕೊಳ್ಳಲ ನೋದುತ್ತಾ ನಂಬಿಸಿ ಪೋದನೇಯವ, ಅಂಬುಜನಾಭಗೆ ಮನ ಹಂಬಲಿಸುತ್ತಿದೆಯವ್ವ, ಅಂಬುಜನಾಭಗೆ ಮನ ಹಂಬಲಿಸುತ್ತಿದೆಯವ್ವ. ಕೊಂಬು ಕೊಳಲ ನೋದುತ್ತಾ ನಂಬಿಸಿ ಪೋದನೇಯವ್ವ, ಅಂಬುಜನಾಭಗೆ ಮನ ಹಂಬಲಿಸುತ್ತಿದೆಯವ್ವ. ನಡೆಯಲಾರನೇಯವ್ವ ಅಡಿಯಲೊಡಲೋಷವಿಲ್ಲ, ಬೆಡಗುಗಾರನ ಕೂಡೆ ನುಡಿ ತೆರಳಿತೇಯವ್ವ. ಮಾತು ಮನಸ್ಸು ಬಾರದವ್ವ ಸೋತೆನವ ಕೃಷ್ಣಗಾಗಿ, ಆತನ ಕಾಣದೆ ಮನ ಕಾತರಿಸುತ್ತಿದೆಯವ್ವ. ಅನ್ನೋದಕ ವಲ್ಲನವ ಕಣ್ಣಿಗೆ ನಿದ್ರೆ ಬಾರದವ್ವ, ಮನ್ನಣೆಗಾರನ ಕೂಡಿ ಹೆಣ್ಣು ಜನ್ಮ ಸಾಕೆಯವ್ವ. ಮನೆ ಮನೆ ವಾರುತಿಗೆ ಮನವೆಳಸದೇಯವ್ವ, ಮನಸ್ಸಿ ಜಪಿತನೊಡನೆ ಮನ ತೆರಳಿತೇಯವ್ವ. ಗೋಪಮ್ಮನ ವಾರುತಿಗೆ ತಾಪ ಹಿರಿಯದಾಯಿತವ, ಗೋಪ ಜನರ ಕೂಡಿ ಶ್ರೀಪತಿ ರಂಗ ವಿಠಲನೇಯವ್ವ. ಗೋಪತಿಯ ಕೂಡಿ ಗೋಪ ಜನರ ಕೂಡಿ ಶ್ರೀಪತಿ ರಂಗ ವಿಠಲನೇಯವ್ವ, ಶ್ರೀಪತಿ ರಂಗ ವಿಠಲನೇಯವ್ವ, ಶ್ರೀಪತಿ ರಂಗ ವಿಠಲನೇಯವ್ವ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರೇ ಶ್ರೀನಿವಾಸ.